ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಲು ಹಾಗೂ ಶೂನ್ಯದಿಂದ ಬಹುದೊಡ್ಡ ಸಾಮ್ರಾಜ್ಯ ಸ್ಥಾಪನೆ ಮಾಡಿರುವುದು ಯಾರಾದರೂ ಇದ್ದಾರೆ ಎಂದರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರು ಮಾತ್ರ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅಭಿಪ್ರಾಯಪಟ್ಟರು. ಹುಬ್ಬಳ್ಳಿಯ ಮರಾಠಗಲ್ಲಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಛತ್ರಪತಿ ಶಿವಾಜಿ ಮಹಾರಾಜರ 397ನೇ ಜಯಂತ್ಯೋತ್ಸವದಲ್ಲಿ ಮಾತನಾಡಿ ಛತ್ರಪತಿ ಶಿವಾಜಿ ಮಹಾರಾಜರ ಕಾರ್ಯವನ್ನು ಹಾಗೂ ಅವರ ಸಾಮ್ರಾಜ್ಯ ಕಟ್ಟಿದ ಕಾರ್ಯವೈಖರಿಯನ್ನು ಕೊಂಡಾಡಿದರು. ಇನ್ನು ಹುಬ್ಬಳ್ಳಿಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಕ್ಕಳು ಛತ್ರಪತಿ ಶಿವಾಜಿ ಮಹಾರಾಜ ವೇಷಭೂಷಣ ತೊಟ್ಟು ಕಂಗೊಳಿಸಿದರು.
ಅಫ್ಜಲ್ ಖಾನನ ವಧೆ ಇರ್ಬೋದು. ಅಫ್ಜಲ್ ಖಾನನ ಮುಂದೆ ಹೋಗ್ಬೇಕಾದ್ರೆ ಎಲ್ಲರಿಗೂ ಅನ್ಸಿರ್ತದೆ ಶಿವಾಜಿ ಮಹಾರಾಜರ ಕತೆ ಮುಗೀತು ಅಂತ. ಆದ್ರೆ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನ ವಧೆ ಮಾಡ್ಬೇಕಾದ್ರ, ಅಫ್ಜಲ್ ಖಾನ್ನ ಸಂಹಾರ ಮಾಡ್ಬೇಕಾದ್ರ ಅದು ಆ ಸಂದರ್ಭದಲ್ಲಿ ಅವತ್ತಿನ ಆ ಪರಿಸ್ಥಿತಿಯಲ್ಲಿ ಎಲ್ಲರೂ ಅಂದ್ಕೊಂಡಿರ್ತಾರ ಶಿವಾಜಿ ಮಹಾರಾಜರು ಶರಣಾದ್ರು ಮತ್ತು ಶಿವಾಜಿ ಮಹಾರಾಜರ ಕತಿ ಮುಗೀತು ಅಂತ. ಆದ್ರೆ ಶಿವಾಜಿಗೆ ಮಾತ್ರ ಏನಂತ ಗೊತ್ತಿತ್ತು, ಶಿವಾಜಿ ಮಹಾರಾಜರು ಅಫ್ಜಲ್ ಖಾನನ ವಧೆ ಮಾಡೋದು ಅಂತಂದ್ರ ಅವತ್ತಿನ ಏನು ಹಿಂದೂ ಸಮಾಜಕ್ಕೆ ಈ ಮೊಘಲರು ಇಸ್ಲಾಮಿಗಳು ತೊಂದರೆ ಕೊಡ್ತಾ ಇದ್ರು, ಅದಕ್ಕೆ ಸಂಪೂರ್ಣವಾದಂತಹ ಒಂದು ಪರಿಹಾರದ ರೂಪದಲ್ಲಿ ಆ ವಧೆಯನ್ನು ಮಾಡಿದ್ರು ಹೊರತಾಗಿ ಒಂದು ಸ್ಟ್ಯಾಂಡ್ ಅಲೋನ್ ವಧೆ ಅಲ್ಲ ಅದು. ಆ ರೀತಿಯಾದಂತಹ ಧೈರ್ಯ ಇಡೀ ದೇಶದೊಳಗೆ ಭಾರತದ ಇತಿಹಾಸದಲ್ಲಿ ಇದು ಅತ್ಯಂತ ಸ್ಪಷ್ಟ ಇದೆ. ನೌಕಾಪಡೆಯನ್ನು ಭಾರತದಲ್ಲಿ ಸ್ಥಾಪನೆ ಮಾಡಿದಂತಹ ಮೊದಲನೆಯ ರೀತಿಯನ್ನು ನಿರ್ಮಾಣ ಮಾಡಿದರು. ಬಹುತೇಕವಾಗಿ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಯಾರಾದರೂ ಒಬ್ಬರು ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಅವತ್ತಿನ ಮೊಘಲರಿಂದ ಇರಬಹುದು, ನಿಜಾಮರಿಂದ ಇರಬಹುದು, ಇಡೀ ಭಾರತದ ಮೇಲೆ ಹಿಂದೂ ಸಮಾಜದ ಮೇಲೆ ಆಕ್ರಮಣಗಳು ನಡೆದಾಗ ತನ್ನ ಜೊತೆಗಿದ್ದಂತಹ ಸಾಮಾನ್ಯರಲ್ಲಿ ಸಾಮಾನ್ಯರನ್ನ ಒಟ್ಟಿಗೆ ಸೇರಿಸಿ ಅವರನ್ನ ಬೆಳೆಸಿ ಅವರನ್ನ ಯುದ್ಧಕ್ಕೆ ಪ್ರೋತ್ಸಾಹಿಸಿ ಧ್ಯೇಯವಾದಕ್ಕೆ ಒಂದು ವಿಚಾರಕ್ಕೆ ಪ್ರೋತ್ಸಾಹಿಸಿ ತನ್ನ ಸೈನ್ಯವನ್ನ, ತನ್ನದೇ ಆದಂತಹ ಸೈನ್ಯವನ್ನ ನಿರ್ಮಾಣ ಮಾಡಿ ಆ ಸೈನ್ಯದ ಮೂಲಕ
ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಈ ಒಂದು ಸಮಾರಂಭದಲ್ಲಿ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ಹಿರಿಯರು, ಈ ಭಾಗದ ಜನಪ್ರಿಯ ನಾಯಕರು, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬ್ರವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸುನಿಲ್ ದಳವಾಯಿರವರೇ, ನಾರಾಯಣ್ರವರೇ, ಶಿವಕುಮಾರ್ ಅವರೇ, ಸಚಿನ್ ರವರೇ, ಮಹೇಶ್ ದಾಬಡೆ ಅವರೇ, ಶಂಕರ್ ಅವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಸಮಾಜದ ಎಲ್ಲ ಅಕ್ಕ ತಂಗಿಯಂದ್ರೆ, ತಾಯಂದ್ರೆ, ಅಣ್ಣ ತಮ್ಮಂದ್ರೆ ಹಾಗೂ ಸ್ನೇಹಿತ ಮಿತ್ರರೇ, ವಿಶೇಷವಾಗಿ ಬಂದಿರತಕ್ಕಂಥ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಛತ್ರಪತಿ ಶಿವಾಜಿ ಮಹಾರಾಜರ ಈ ಒಂದು ಜಯಂತಿಯನ್ನ ನಾವೇನು ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ತಾವೆಲ್ಲ ಏನು ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಮಾನಿಗಳು ತಾವೆಲ್ಲ ಇಲ್ಲಿ ಎಲ್ಲ ಏನು ಸೇರಿದಿರಿ, ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಗಳ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇತಿಹಾಸ ಯಾರು ಹೆಂಗ್ ಬೇಕಿದಂಗೆ ಮಾತನಾಡ್ಬೋದು, ಲೆಕ್ಕಲ್ಲ ಅದಕ್ಕೆ ಕೆಲವಾರು ಸಂದರ್ಭದಲ್ಲಿ. ಆದ್ರೆ ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜರ ವಿಶೇಷವಾದಂತ 1630ನೇ ಇಸ್ವಿಲಿಂದ ಹಿಡಿದು 1680 ಇಸ್ವಿಯಲ್ಲಿ ಸುಮಾರು 52-53 ವಯಸ್ಸಿನಲ್ಲಿ ಅವ್ರು ಮಾಡಿರ್ತಕ್ಕಂಥ ಕ್ರಾಂತಿಯನ್ನು ಇಡೀ ಭಾರತ ದೇಶಕ್ಕಲ್ಲ, ಇಡೀ ಪ್ರಪಂಚದಲ್ಲಿ ಯಾವುದೇ ಒಬ್ಬ ಝೀರೋದಿಂದ ಹೀರೋ ಆಗಿರ್ತಕ್ಕಂಥದ್ದು, ಒಂದು ದೊಡ್ಡ ಎಂಪೈರ್ ಕಟ್ಟಿರ್ತಕ್ಕಂಥ ಇಡೀ ಪ್ರಪಂಚದಲ್ಲಿ ಯಾರೇ ಇದ್ರೆ ಅದು ಕೇವಲ ಹೆಮ್ಮೆಯಿಂದ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹೌದು, ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಸ್ವರಾಜನ ಸ್ವದೇಶವಾಗಿ ವಿಶೇಷವಾಗಿ ಸ್ವರಾಜ್ ಆಗ್ಬೇಕು, ಸ್ವಾತಂತ್ರ್ಯ ಆಗ್ಬೇಕಂತ ಆ ಪದವನ್ನು ಹೇಳಿರ್ತಕ್ಕಂಥದ್ದೇ ಛತ್ರಪತಿ ಶಿವಾಜಿ ಮಹಾರಾಜ್. ಆಗಿನ ಕಾಲದಾಗ ಮೊಘಲರ ಜೊತೆ ಹೋರಾಟ ಮಾಡಿದ್ರು, ಬ್ರಿಟಿಷರು ಕಮ್ಮಿ ಸಂಖ್ಯೆಯಲ್ಲಿದ್ರು, ಬ್ರಿಟಿಷ್ ಜೊತೆ ಹೋರಾಟ ಮಾಡ್ತಾ ಇದ್ರು, ಫ್ರೆಂಚ್ ಯಾವುದೇ ರೆವಲ್ಯೂಷನ್ ಇದ್ರು ಕೂಡ ಅವರೆಲ್ಲರ ವಿರುದ್ಧವಾಗಿ ಧರ್ಮದ ಪರವಾಗಿ ಯಾವಾಗಲೂ ಹೋರಾಟ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಇತಿಹಾಸದಲ್ಲಿ ಗುರುತಿದೆ.